ಎಲ್ರಿಗೂ ನಮಸ್ಕಾರ ರೀ. ನಾನು ಆರಾಮದೇನ್ರಿ, ನೀವು ಆರಾಮದಿರಿ ಅಂತ ಭಾವಿಸ್ತೇನೆ ರೀ. ನನಗೆ ಎಂಟು ಹತ್ತು ದಿವಸದಿಂದ ವಿಡಿಯೋನ ಹಾಕೋಕ್ಕಾಗಿಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ಬೇಜಾರಾತ್ರಿ ನನಗೆ. ನಮ್ಮ ಮನೆಯವ್ರ ಅಕ್ಕರ್ ತೀರ್ಕೊಂಡ್ರಿ, ಹಾಗಾಗಿ ಎಲ್ಲಿ ಹೋಗಿದ್ವಿ ನಾವು, ವಿಡಿಯೋನ ಹಾಕೋಕ್ಕಾಗಲಿಲ್ಲ ರೀ. ದಯವಿಟ್ಟು ಎಲ್ಲರೂ ಕ್ಷಮಿಸ್ರಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರಿ ನನಗೆ ಬೆಳೆಯಕ್ಕೆ, ಹಾಗಾಗಿ ನಿಮ್ಮ ಮುಂದೆ ಈ ವಿಚಾರ ಹಂಚ್ಕೊಳಕತ್ತೇನೆ ನಾನು. ದಯವಿಟ್ಟು ನನ್ನ ಕ್ಷಮಿಸ್ರಿ ವಿಡಿಯೋ ಹಾಕ್ಲಾರದಕ್ಕೆ. ನೀವೆಲ್ಲರೂ ನನ್ನ ಕ್ಷಮಿಸ್ತೀರಿ, ಹಿಂಗೆ ಮುಂದೆ ನನಗೆ ಸಪೋರ್ಟ್ ಮಾಡ್ತೀರಿ ಅನ್ನೋ ಭರವಸೆ ಮೇಲೆ ನಾ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ. ಇವತ್ತಿಂದ ಕಂಟಿನ್ಯೂ ಹಾಕ್ತೇನೆ ರೀ ವಿಡಿಯೋಗಳನ್ನ. ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ.
ವಿಶಾಲ ಆತಿಲ್ಲ, ಎಷ್ಟೊತ್ತದ ಹುಡ್ಕೋದು? ನಾನು ನಿನ್ನೆ ಮನೇಲಿದ್ದನು ಹೇಳಾಕತ್ತೇನೆ, ಎಲ್ಲವನ್ನೂ ಸರೈತ್ನಾಗೆ ಹುಡುಕ್ಯಂದು ಇಟ್ಕೊಂಬಿಡು ಅಂತಂದು. ಅಲ್ಲಿ ಹೋದ್ಮೇಲೆ ಅದು ಇಲ್ಲ ಇದು ಇಲ್ಲ ಅಂತಂದು ಅಂದ್ರೆ ಆಗಂಗಿಲ್ಲ.
ಅಯ್ಯೇ ಏನ್ರಿ ನಿಮ್ದು ಒಂದು ಸ್ವಲ್ಪ ಹುಡ್ಕ ತನಕ ಪುರ್ಸತ್ತಿಲ್ಲ ನೋಡು. ನೀವು ಮಾತಾಡೋ ಮಾತಿಗೆ ಒಂದರ್ಧ ತಲೆ ಕೆಟ್ಟು ಹೋಗತ್ ನನಗೆ. ಎಲ್ಲಿಟ್ಟನೇನ ಸಿಗವಲ್ದು, ಬರೇ ನಿಮ್ಮ ಕಡೆಗೆ ಲಕ್ಷ ಹೋಕತಿ. ಏನು ಅದೇನು ಮದ್ವೆ ಕರ್ರೇನು ಹನ್ನೆರಡು ಗಂಟೆಗೆ ಬರ್ತಾರಪ್ಪ ಜನ ಅನ್ನಕ್ಕೆ. ತಡ್ರಿ ಒಂದು ಸ್ವಲ್ಪ, ಯಾಕೆ ಅವಸರ ಮಾಡ್ತೀರಿ? ಇಲ್ಲೇ ಮನ್ಯಾಗ ಇಲ್ಲೇ ಇಲ್ಲೇ ಇಟ್ಟನೆ ಸಿಗವಲ್ದದು.
ಅದನ್ನ ಹೇಳಾಕತ್ತೀರ ನಾನು ಇಲ್ಲೇ ಇಲ್ಲೇ ಇಟ್ಟ ನಿನ್ನಾಕ ಅದೇನು ಆಟ ಆಡೋ ವಸ್ತು ಏನ? ಬಂಗಾರದ ಅವು ಐಟಮ್ಗಳು. ಹಾಂ, ಸೀದಾ ತೆಗೆದು ಕಪಾಟ್ನಾಗ ಇಡಕ್ ಬರಂಗಿಲ್ಲ ನಿನಗೆ. ಎಷ್ಟು ಸಲ ಹೇಳ್ತೇನೆ ಜವಾಬ್ದಾರಿಯಿಂದ ತೆಗೆದು ಕೆಲಸ ಮಾಡೋದನ್ನ ಅಂತಂದು. ಬರೇ ಯಾವಾಗ ನೋಡಿದ್ರು ಬೇಜವಾಬ್ದಾರಿ, ಅಲ್ಲಿ ಇಟ್ರಾತು ಇಲ್ಲಿ ಇಟ್ರಾತು ಅವಾಗ ಇಟ್ರಾತು ಇವಾಗ ಇಟ್ರಾತು ಅಂತಂದು. ಅದ್ನೇನು ಹೋದರಿ ಬಂದವ್ರಿಗೆಲ್ಲ ತೋರಿಸ್ಬೇಕೇನ? ಅಲ್ಲಿಟ್ರ ಆತು, ಸೊಸಿ ಹಾಕ್ಯಂತಾಳ, ಅವಾಗ ಯಾರು ನೋಡೇ ನೋಡ್ತಾರ, ನೋಡ್ಬೇಕಾದಾರ.
ಒಂದು ಹತ್ತು ನಿಮಿಷ ದೇವ್ರು ಕುತ್ಕೊಂಡಾಗ ಸುಮ್ಮನೆ ಕುತ್ಕರಿ, ನಾ ಹುಡುಕ್ಕೊಂಬರ್ತಾನೆ. ಎಲ್ಲಿ ಹೋಗಿಲ್ಲ ಅವು ತೆಗೆದಿಟ್ಟನೆ ಅಂತಾನೆ ನಿಮಗೆ ಪುರ್ಸತ್ತಾಗವಲ್ದವು, ಸಿಗೋ ತನಕ ಸಮಾಧಾನ ಇಲ್ಲ ನಿಮಗೆ.
ಅದು ಹೆಂಗೆ ಸಮಾಧಾನ ಆಕತಿ? ಅವೇನು ಹತ್ತು ಇಪ್ಪತ್ತು ರೂಪಾಯಿದ್ವೇನ? ಬರೋಬ್ಬರಿ ಎರಡು ಲಕ್ಷ ರೂಪಾಯಿ ರೊಕ್ಕ ಮುಟ್ಟೈತೆ ಅವಕ್ಕೆ. ಅಲ್ಲೇದಲ್ಲ ಇಟ್ಟು ಕುತ್ಕಂದೆ ಅಂದ್ರೆ ಅದಕ್ಕೆ ಹೇಳಿದ್ದೆ ಹುಡ್ಕೆಂಬ ಅಂತಂದು. ಯಾವ್ದೋ ಗಾಡಿ ಹಾರ್ ನೋಡ್ದಂಗಾತ. ಯಾರು ಬಂದ್ರಪ್ಪ ಈಗ? ಅಯ್ಯೋ ಬೀಗ್ರು, ಇವ್ರು ಯಾಕೆ ಇಲ್ಲಿಗೆ ಬಂದ್ರು? ಸೀದಾ ಕಲ್ಯಾಣ ಮಂಟಪಕ್ಕೆ ಹೋಗಿದ್ರಕ್ಕತ್ತು ಚೌಟ್ರಿಗೆ, ಈಗ ಇಲ್ಲಿ ತನಕ ಬಂದಾರ. ಈಗೇನು ಬೇಡ ಅನ್ನಕತ್ತೇನ? ಕರೆದು ಒಳಗೆ ಕುಂದ್ರಿಸಿ ಒಂದೊಂದು ಲೋಟ ಚಾ ಕುಡಿಸಿ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ರ ತಡಿ. ಬರ್ರಿ ಬೀಗ್ರ ಬರ್ರಿ, ಒಳ ಬರ್ರಿ ಇತ್ಲಾಗ. ಆರಾಮದಿರಿ?
ಹ್ಞೂ ರೀ, ನಾವು ಆರಾಮದ ನೋಡ್ರಿ, ನೀವು ಆರಾಮದಿರಲ್ರಿ? ಅಂದಂಗೆ ಇವತ್ತು ಕಾರ್ಯ ಐತೆ ಅಂದ್ರಿ, ಮನ್ಯಾಗ ಯಾರ್ಯಾರು ಕಾಣುವಲ್ರಿ ಹೆಣ್ಮಕ್ಳು ಪಣ್ಮಕ್ಳು? ಏನು ಇಟ್ಕಂದ್ರಿ ಏನು ಕ್ಯಾನ್ಸಲ್ ಮಾಡಿರಿ?
ಏ ಐತಲ್ರಿ, ಅದನ್ನ ಹೆಂಗೆ ಕ್ಯಾನ್ಸಲ್ ಮಾಡಕ್ಕಾಕತಿ? ಒಂದ್ಸಲ ಮಾಡ್ತೇವೆ ಅಂತ ಅಂದಮೇಲೆ. ಆದ್ರೆ ಮನ್ಯಾಗ ಇಟ್ಕೊಂಡಿಲ್ರಿ, ನಾವು ಚೌಟ್ರಿಯಾಗ ಇಟ್ಕೊಂಡೇವಿ. ಆ ಚೌಟ್ರಿ ಹೆಸರು ಹೇಳೋದ ನಿಮಗೆ ಲಕ್ಷ್ಯ ಇಲ್ಲ. ಹಂಗಾಗಿ ಪಾಪ ನೀವು ಮನೆಗೆ ಬರ್ಬೇಕಾತ್ ನೋಡ್ರಿ ಈಗ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡಂಗಾತು. ಕುತ್ಕರ್ರಿ, ಆ ಗಾಡ್ಯಾಗಿರೋ ಜನನ ಕರೀರಿ. ವಿಶಾಲಾಗ ಹೇಳ್ತೇನೆ ಚಾ ಮಾಡ ಅಂತೇಳಿ, ಚಾಗೆ ಕುಡಿದು ಆಮೇಲೆ ಚೌಟ್ರಿಗೆ ಹೋದ್ರಾತು.
ಅಯ್ಯ ನೀವೊಂದು ಇಲ್ಲೊಮ್ಮೆ ಅಲ್ಲೊಮ್ಮೆ ಎರಡೆರಡು ಸಲ ಯಾರು ಮಾಡ್ಕೊಂತ ಕುಂದ್ರದು? ಮತ್ತೆ ಅಲ್ಲಿದೆಲ್ಲ ವೇಸ್ಟ್ ಆಗಂಗಿಲ್ಲ ಚಾ ನಾಷ್ಟ? ನಡ್ರಿ ಅಲ್ಲಿಗೆ ಕರ್ಕೊಂಡು, ಮತ್ತೇನು ಎಲ್ಲಾರು ನಿಲ್ ಕರ್ದು ಕುಂದ್ರಿಸ್ಕೊಂತೀರಿ? ಹೋಗ ನಡ್ರಿ ಚೌಟ್ರಿಗೆ, ಚಾ ನಾಷ್ಟ ಬೇಕಾದಂಗೆ ಮಾಡಿಸಿಟ್ಟೈತಲ್ಲಿ.
ಯಪ್ಪ ಯಪ್ಪ, ಏನಾಡ್ ಜಿಪುಣದಳಿಕಿ ಹೆಣ್ಮಗಳು. ಏನು ಒಂದು ಲೋಟ ಚಾ ಮಾಡಿಕೊಟ್ರೆ ಕೈ ಸೈತೈತೆ, ಏನೆಲ್ಲ ಆಳ ಮಾಡ್ಬೇಕನ್ನೋದೈತೆ ನೇಮ? ತೀರಾ ಮನೆ ಬಾಗ್ಲಿ ಬಂದರಿಗೆ ಒಂದು ಲೋಟ ಚಾ ಕೊಡ್ದಂಗೆ ಚೌಟ್ರಿಗೆ ನಡ್ರಿ ಅಂತಾರಲ್ಲ, ಏನು ಅಷ್ಟು ಮರ್ಯಾದಿಲ್ಲ ನಮಗೆ? ಹಾಂ, ಇರಲಿ ಇರಲಿ, ನನಗೂ ಒಂದು ಟೈಮ್ ಬರ್ತೈತಿ, ಅವಾಗ ತೋರಿಸ್ತಾನೆ. ಏನು ಅವ್ರ ಸಾವ್ಕಾರ್ಕಿದ್ರ ಅವ್ರ ಮನೆಗೆ ಇರ್ತೈತಿ, ಏನು ನಮಗೆ ಹೊರಸ್ ಕೊಡ್ತಾರೆ ಇವ್ರು? ತೀರಾ ಮನೆ ಬಾಗ್ಲಿ ಬಂದರಿಗೆ ಹಚ್ಚ ಹಚ್ಚ ಅಂತ ನಾಯಿಗೆ ಮಾಡ್ದಂಗೆ ಮಾಡ್ತಾರೆ. ಇದನ್ನ ಅಂದು ತೀರಿಸ್ಲಿಲ್ಲ ಅಂದ್ರೆ ನಾನು ಪರ್ಮೇಶಿನ ಅಲ್ಲ, ಬೋರ್ಡ್ಗೊಂಡು ಪರ್ಮೇಶಿನ ಅಲ್ಲ ನಾನು. ಏ ಹೌದು ಹೌದ್ರಿ ಬೀಗ್ರೆ, ಅಷ್ಟೇ ಮಾಡಿದ್ರೆ ತಗರಿ ಹಂಗಾರೆ. ನಾವು ಗಾಡಿ ಮುಂದಕ್ಕೆ ಬಿಡ್ತೇವೆ, ಬರ್ರಿ ಹಂಗಾರೆ ನೀವು ಹಿಂದಿಂದ. ಅಂದಂಗೆ ನೀವಿಬ್ರು ಯಾಕೆ ಇಲ್ಲೇ ಉಳ್ಕಂದಿರಿ, ಎಲ್ಲರೂ ಅಲ್ಲಿ ಹೋಗ್ಯಾರ ಅಂತೀರಿ?
ಅದು ನಿಮ್ಮ ಅಕ್ಕ ಅದಾಳಲ್ಲಪ್ಪ.
ಏ ಸುಮ್ಮನೆ ರೀ, ಅದನ್ನೇನು ಮಾಡ್ತೀರಿ? ಏನು ಬಟ್ಟೆ ಬರೀ ಇಟ್ಬಿಟ್ಟು ಹೋಗಿರ್ತೇವೆ, ತಗೊಂಡು ಹೋದ್ರ ಆತು. ಪಾಪ ಅವ್ರು ಯಾಕೆಲ್ಲ ತೊಂದರೆ ಮಾಡೋದು ಹೇಳೋದು ಅದನ್ನ. ನೀವು ನಡ್ರಿಪ್ಪ, ಚೌಟ್ರಿ ನಡ್ರಿ, ನಾವು ಬರ್ತೇವೆ ಹಂಗ ಹಿಂದೆ. ಅಂದಂಗೆ ಹಳೆಯ ಚೈನ್ ಸರ ತರ್ತಾನೆ ಅಂದಿದ್ರಿ, ತಂದ್ರೇನ್ರಿ? ಎಷ್ಟು ತೊಲಿಗೆ ತಂದ್ರಿ?
ಅದು ಥರನ ಅನ್ಕೊಂಡಿವ್ರಿ, ಆದ್ರೆ ಬಂಗಾರ ಒಮ್ಮಿದ್ರೊಮ್ಮಿಗೆ ಹೆಚ್ಚಾಗ್ಬಿಡ್ತು ರೇಟ್, ಹಾಗಾಗಿ ಕೊಳ್ಳೋದ ಆಗಲಿಲ್ಲ. ಒಂದು ಅರ್ಧ ತೊಲಿದು ಉಂಗುರ ತಂದೆ ನೋಡ್ರಿ, ಚೈನ್ ಸರ ಏನು ತರೋಕ್ಕಾಗಲಿಲ್ಲ. ಏನು ಬೇಜಾರು ಮಾಡ್ಕೋಬೇಡ್ರಿ, ದೇವ್ರು ಕೊಟ್ಟ ಅಂದ್ರೆ ಮುಂದಕ್ಕೆ ತಂದು ಕೊಡ್ತಾನೆ ಅಂತ. ಈಗ ಇಷ್ಟ್ರ ಮೇಲೆ ದೊಡ್ಡದು ಮಾಡ್ಕೊಂಬಿಡ್ರಿ.
ಅಲ್ಲ ವಿಶಾಲ, ಅವ್ರನ್ನ ಯಾಕೆ ಕೇಳಕ್ ಹೋಗಿದ್ದಿ? ನೀನ ಅಂದದ್ದಿಲ್ಲ ಬಂಗಾರ ಪಂಗಾರ ಏನು ಕೇಳೋದು ಬೇಡ ಅವ್ರನ್ನ, ನಮ್ದು ಹೆಂಗೈತಿ ಹಂಗೆ ಮಾಡೋಣಂತ, ಬೇಕಾದಷ್ಟು ನಮ್ದು ದೇವ್ರು ಕೊಟ್ಟಾನ, ಸುಟ್ರು ಸುಳ್ಳಾರ್ದಷ್ಟು ಐತಿ ಅಂತಂದು. ಮತ್ತೆ ಯಾಕೆ ಅವ್ರನ್ನ ಕೇಳಿ ಬೇಜಾರು ಮಾಡಿದಿ? ನೋಡು, ನೀ ಅಂದದ್ ಮಾತಿಗೆ ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ರು ಬೀಗ್ರು. ಹಂಗೆಲ್ಲ ಮಾತಾಡ್ತಾರೆ ಏನು ಕಾರ್ಯಕ್ಕೆ ಬಂದವ್ರಿಗೆ?
ಅಯ್ಯ, ನಾನೇನು ತಪ್ಪು ಮಾತಾಡಿದೆ ಅಂತ ನನಗೆ ಬೈತೀರಿ ನೀವು? ನಾವು ಅಂತವಿ ಬೇಡ ಅಂತಂದು ತಂದು ಕೊಡ್ಬೇಕಾಗಿದ್ದ ಅವ್ರದ್ದು ಮರ್ಯಾದೆ ಅದ. ತೀರ ತವ್ರ ಮನೆಯವ್ರು ಅದಾರ, ಒಂದು ತೊಲಿ ಬಂಗಾರ ತಂದು ಕೊಟ್ಟಲ್ಲ ಹಳೆಯಾಗ ಅಂದ್ರೆ ನಾಚಿಗೆಡಲ್ಲೇನಪ್ಪ? ಮದ್ವೆಗ ಎಲ್ಲ ಖರ್ಚು ನಾವ ಹಾಕಿ ಮಾಡ್ಕೊಂಡವಿ, ಯಾಕೆ ಈಗರ ಒಂದು ತೊಲಿ ತರ್ಬೇಕು ಅಂದದ್ಮೇಲೆ ಅವನ ಬಾಯ್ಬಿಟ್ಟು ತಂದು ಕೊಡ್ತೇನ್ರಿ ಹಳೆಯಾಗ ಅಂತಂದು. ಅದಕ್ಕಂದೆ ಅವನ ಬಾಯ್ಬಿಟ್ಟು ಅಂದಿಲ್ಲ ಅಂದ್ರೆ ನಾನು ಯಾಕಂತಿದ್ದೆ? ನೀವು ಏನು ಹಂಗ ನಾನು ಮಾತಾಡಬಾರ್ದು ಮಾತಾಡಿದ್ನೇನ ತಪ್ಪು ಅನ್ನೋರ್ಗದೆ ನನಗೆ ಬೈದ್ರೆ ಬರ್ರಿ ಬರ್ರಿ ಹಂಗ ನೀವು ಸುಮ್ಮನಿದ್ದಂಗೆಲ್ಲ.
ಯಪ್ಪ, ನಿನ್ನ ಅರ್ಥ ಮಾಡ್ಕೊಳದ ಭಾರಿ ಕಷ್ಟ ಐತಿ ನೋಡು. ಅವ್ರಾಗೆ ತಂದು ಕೊಡ್ತೇವೆ ಅಂದ್ರೆ ಏ ಬ್ಯಾಡ ಬೇಡ ಅಂತಿದಿ. ಈಗ ಅವ್ರು ತಂದಿಲ್ಲ, ತರ್ಬೇಕಿತ್ತು, ಅವ್ರ ಮರ್ಯಾದೆ ಅದು, ಹಳೆಯಾಗ ಮಾಡೋದ್ ಪದ್ಧತಿ ಅದು ಅಂತ ನಿಂತ್ಕೊಂಡಿದಿ. ಯಾರು ಹೇಳ್ಬೇಕ ನಿಮ್ಮಂತ ಹೆಣ್ಮಕ್ಳಿಗೆ? ಒಟ್ಟು ಅತ್ತೆ ಅಂದ್ರ ಅತ್ತಿ ಗತ್ತು ತೋರ್ಸಾಕ ಬೇಕೇನಲ್ಲ.
ಬರ್ರಿ ಬರ್ರಿ, ಇನ್ನು ಇಲ್ಲೇ ಏನು ಮಾತಾಡ್ಕಂತ ನಿಲ್ತೀರಿ? ಅಲ್ಲೆಲ್ಲ ತಯಾರು ಮಾಡ್ಯಾರಂತ ವಿನಯ್ ಫೋನ್ ಮಾಡಿದ್ದ, ಯಾವ ಏಟ ತಕತೀನು ಬರೋದು ಅಂತಂದು. ಸಿಕ್ಕತ್ ಬರ್ರಿ, ಅದು ಒಡವೆಲ್ಲ ಟಿಜರ್ಯಾಗ ಇತ್ತು, ನೀವು ಸರಿಯಾಗಿ ನೋಡಿಲ್ಲ. ಸಿಕ್ಕತಿ ಬ್ಯಾಗ್ನಾಗ ಹಾಕಿಟ್ಟನೆ, ಹಂಗ ನಮ್ಮ ಅರ್ಬಿನೂ ತಗೊಂಡನೆ. ಬರ್ರಿ ಹೋಗೋಣ.
ಅಯ್ಯೋ ಅವನವನ ಹಾಲು ಕುಡಿಯೋತಿಗೆ ಅದು ನರ್ಬುದ್ಧಿ ಅಂತಾರಲ್ಲ, ಹಂಗೆ ಯಾಕಾದ್ಲ ನಮ್ಮ ವಿಶಾಲ? ಎಂತ ಬೇಸಿದ್ಲು ಮೊದ್ಲೆಲ್ಲ, ಈಗ ಯಾಕೆ ಈ ಬರೀ ಆಶ್ ಬ್ರಿಕೆ ಆದ್ಲು ಅಂತ. ಹೆಂಗ್ರ ಆಗ್ಲಿ, ಹಿಂಗೆ ಮೊದ್ಲು ಕಾರ್ಯ ಮಗಡಕ್ಕೆಂಬರನ ಆಮೇಲೆ ಉಳ್ದದ್ ಮಾತಾಡಿದ್ರ ಆತ.
ರೀ ಬಂದ್ರೆ ಏನ್ ಅಲ್ಲೇ ನಿಂದಿರ್ತೀರಿನ? ಗಡ ಗಡ ಬಾ ಬರ್ದ ಮರ, ಏಟತ್ ಮಾಡ್ತಿದಿ?
ಹಾ ಬಂದ್ ಬಂದೆ.
ನೋಡ್ರಿ ಚಿಕ್ಕಮ್ಮರ, ನಮಗೆ ತಿಳಿದಷ್ಟು ನಾವು ಮಾಡೇವಿ. ಇನ್ನು ಏನಾರ ಉಳ್ದಿದ್ರೆ ಹೇಳ್ರಿ, ಮಾಡ್ತೇವಂತ.
ಇಟ್ಟಿರಲ್ಲ, ಎಲ್ಲಾದ ಇಟ್ಟಿರಿ, ಹಣ್ಣು ಇಟ್ಟಿರಿ, ಹೂ ಇಟ್ಟಿರಿ, ಎಲ್ಲ ಅಡಿಕೆ ಇಟ್ಟಿರಿ, ಮತ್ತೇನೈತಿ? ಆತ್ತಾಗ ಇಷ್ಟ ಇಲ್ಲೇ. ನಾ ತಂದು ಕೊಟ್ಟಿದ್ನಲ್ಲ ಒಡವೆ ಹಾಕಿರೋದಲ್ಲ ಅವನ್ನ ಕಾಣಂಗ ಕೇಳ ಮೀನಾಕ್ಷಿ, ಒಂದು ಕಾಣಂಗಲ್ಲ ನೋಡು ಒಡವೆ, ಎಲ್ಲ ಸೀರೆ ಸೆರಗ್ನಾಗ ಹೋಗ್ಬಿಟ್ಟವ ಒಳಗೆ. ಅತ್ತೀರ ಇವು ಒಡವಿ ಭಾಳ ಆಗ್ಬಿಟ್ಟವ್ರಿ. ಹೆಂಗೂ ನೀವು ಬರೇ ಕೊಳ್ಳಿಲ್ಲ ಅದಿರಿ, ಒಂದೇ ಸರ ಹಾಕೊಂಡಿರಿ, ಒಂದೆರಡು ನೀವು ಹಾಕೊಳ್ರಿ, ನನಗೆ ಸುಮ್ಮನೆ ಭಾರ ಆಕ್ಕವು ಅವೆಲ್ಲ, ವಜ್ಜೆ ಅನಿಸ್ತವು.
ಯಾಕ ನನ್ನ ಜೀವನದಾಗ ಫಸ್ಟ್ ನೋಡು ನಿನ್ನ ಸೊಸಿ ಬಾಯಾಗ ಕೇಳಿದ್ದು ಒಡಿ ವಜ್ಜಕ್ಕವು ತಗ ನೀನು ಹಾಕ್ಯ ಅಂತ ಕೇ ಅನ್ನಕತ್ತಿರೋದು. ಎಲ್ಲರ ಇವ ಒಡವಿನ ನಮ್ಮ ಲಲ್ಲಿಗೆ ಹಾಕಿದ್ದೆ ಅಂದ್ರೆ ಏನಿಲ್ಲ, ಅವನ್ ಬಿಚ್ಚ ಕೊಡ್ತದಿಲ್ಲ ನೋಡಕ್ಕೆ, ಹಾಕ್ಯಾನ್ ಸೀದಾ ಊರಿಗೆ ಹೋಗ್ಬಿಡ್ತದ್ಲು.
ರೀ ಏನಂತ ಮಾತಾಡ್ತೀರಿ ನೀವು? ನನ್ನಂತ ಏನ್ ಸಿಗ್ಬೇಕಾರ ಪುಣ್ಯ ಮಾಡಿರ್ಬೇಕು ನೀವು, ಅದಕ್ಕ ಸಿಕ್ಕನೆ. ಎಲ್ಲರ ಅಂತಿದ್ದಕ್ಕಾಗಿದ್ಲಂದ್ರ ನಿಮ್ ಜಿಪುಣ್ ತನಕ ಮನೆ ನಿಲ್ತದ್ದಿಲ್ಲ, ಹೆಂಡತಿ ಬಿಟ್ಕೊಟ್ಟು ತವ್ರ ಮನೆ ಹೋಗಿರ್ತದ್ಲ. ನಾನು ಅಂತೇಳಿ ನಿಮ್ ಕೈಯ ಬದುಕಾಕತ್ತೇನೆ.
ಏ ಹೌದು ಹೌದು, ಪುಣ್ಯನ ಮತ್ತ ನನ್ನಂತ ಗಂಡು ಸಿಕ್ಕರದ ನಿನಗ, ಹಂಗಾಗಿ ಉಳ್ಕಂದಿದ್ದಿ ನೀನು. ಯಾರ್ದಾರ ಮನ್ಯಾಗಾಗಿದ್ರ ನಿನಗ ಹೇ ಅವನವನ ಬೇರೆ ನೀನು ಕೂದ್ಲಿಗೆ ಎಣ್ಣೆ ತಂದು ಕೊಟ್ಟು ಕೊಟ್ಟ ಸಾಕಾಕತ್ತ ಅವನಿಗೆ.
ಏ ಬಿಡಲ್ಲ ನಾಗಪ್ಪ, ಪಾಪ ಏನು ಕಾಡ್ತೀನಿ ನೀನು? ಇಂಥ ಕಾರ್ಯದಾಗ ಕಾಡೋದೇನ? ಚಂದಾಗಿ ಆರತಿ ಮಾಡಿ ಒಟ್ಟು ಹಾಡ ಪಾಡ ಹೇಳ್ತಾರನ ಅಂದ್ರೆ ತಾವು ಜಗಳ ತಕ್ಕ ನಿಂತ್ಕಂದಾರ ಸಣ್ಣ ಹುಡ್ರಂಗ. ಇವತ್ತು ನಾಳೆ ಹಳೆ ಬರಂಗಾಗ್ಯಾನಪ್ಪ ನಿಮ್ಗೆ, ನೀವ ಈ ನಮ್ನಿ ಗುದ್ದಾಡಿದ್ರೆ ಹೆಂಗ? ಚಂದಾಗಿ ಹಾಡು ಹೇಳಲ್ಲಲ್ತೇವ ಒಂದು.
ಅದು ಅಕ್ಕರ ಆರತಿ ಏನ ಮಾಡ್ತಿದ್ವಿ, ಆದ್ರ ಕುರ್ಚಿ ಒಂದ ಹಾಕಿರಿ, ವಿನಯ್ ಇನ್ನ ಜೊತೆ ಕುಂದ್ರಿಸಿದ್ರ ಚಲೋ ಆಕತ್ರಿ. ಇಬ್ರಿಗೆ ಕುಂದ್ರಿಸಿ ಆರತಿ ಮಾಡ್ತಾರ, ಒಬ್ಬೊಬ್ರಿಗೆ ಮಾಡ್ತಾರ ಬಿಡ್ರಿ, ಆದ್ರ ಇಬ್ರನ್ನ ಕುಂದ್ರಿಸಿದ್ರ ಚಂದಲ್ಲ, ಅದಕ್ಕಂದಿರಿ.
ಏ ಬ್ಯಾಡ ಬೇಡ, ಅವನ್ನೆಲ್ಲ ಏನು ಕುಂದ್ರಸ್ತಿದಿ, ಆಕೆ ಒಬ್ಬಾಕಿಗೆ ಆರತಿ ಮಾಡಿಬಿಡ್ರಿ ಸಾಕು. ಮಾಡಿ ಒಂದು ಚಂದಾಗಿ ಹಾಡು ಹೇಳ್ರಿ, ನಾಳೆ ನನ್ನ ಮೊಮ್ಮಕ್ಕಳು ಮೂಕಾಗಬಾರ್ದು.
ಯಾಕ್ರಿ ಹಂಗೆ ಯಾಕ? ಯಾಕ್ರ ನಮ್ಮ ಮೇಲೆ ಏನ್ರ ಸಿಟ್ಟು ಬಂದೈತೇನ್ರಿ?
ಸುಮ್ಮಿ ಸಿಟ್ಟು ಬರಕ್ಕೆ ಏನೈತಿ, ಅವ್ರಿಗೆ ಚೈನ್ ಸರ ತರ್ಬೇಕತ್ತಂತ. ನಾನು ಈಗ ಆಗಂಗಿಲ್ಲ ಅಂದು ಒಂದು ಉಂಗುರ ತಮ್ಮಂದ್ನೆಲ್ಲ, ನೀವ ತರ್ತೇವೆ ಅಂದಿದ್ರಿ ತಂದಿಲ್ಲೇನೋ ಅಂತಂದು ಆಲ ಮನ್ಯಾಗ ಮಂಗಳಾರತಿ ಮಾಡಿ ಕಳ್ಸ್ಯಾರ ತಗ ಬೀಗ್ರ ನಮಗೆ. ಯವ್ವ ಹಂಗೆ ಅನ್ನಕ್ಕೆ ಹೋಗಿದ್ದೆ ಬೇ ಮಾವರ್ಗೆ, ಬೇಜಾರಾಗಲ್ಲೇನ ಅವ್ರಿಗೆ? ನೀನಂತ ಒಮ್ಮೆ ಹಂಗೆ ಒಮ್ಮೆ ಹಿಂಗೆ ಅಂತ ನೋಡವ, ನಿನ್ನ ಕೈಯಾಗ ಜೀವನ ಮಾಡೋದ ಕಷ್ಟ ಆಗೈತೆ ನನಗಂತ.
ಯಾಕ ಹಾಂ ಭಾಳ ಭಾಳ ಮಾತಾಡಕತ್ತಿಲ್ಲ ವಿನಯ್, ಇವತ್ತು ಮಾಡಕ್ಕಾರೆ ಮಾಡು, ಇಲ್ಲೆಲ್ಲ ಮುಗಿಸು, ಮನೆಗೆ ಹೋದ್ಮೇಲೆ ಮಾತಾಡೋಣ ಅದನ್ನ.
ಸುಮ್ಮಿ ನಿನ್ನ ಕೈಯಾಗ ಐತಲ್ಲ ಅದು ಉಂಗುರ, ಅದ ತಂದು ಕೊಟ್ಟದ್ದು, ಅದನ್ನ ಹಳೇರಿ ಕೊಡು, ಬಡ ಬಡ ಆರತಿ ಮಾಡು, ನಡಿ ಹೋಗ್ಬಿಡಣ ನಾವು. ನಮ್ಮ ಕಡೆಯಿಂದ ಕರ್ಕೊಂಬಂದೇವಲ್ಲ ಜನನ ಎಲ್ಲರನ್ನ ಕರ್ಕೊಂಡು ನಡಿ, ಅಲ್ಲೇ ಹೋಟ್ಲಾಗ ಏನಾರು ತಿನ್ನಿಸಿ ಅಂದ್ ಹೋಗೋಣಂತ. ಹಂಗೇನು ಕುಳು ತಿನ್ನಾಕ ನನಗೆ ಯಾಕೆ ಮನಸ್ಸಾಗವಲ್ದು. ಅಕ್ಕರ್ ಯಾಕೆ ಭಾಳ ಹಿಂಗೆ ಮಾತಾಡ್ತಾರಂತ ಅನ್ಕೊಂಡಿದ್ದಿಲ್ಲ ನಾನು. ಇವ್ರ ಮಾತು ಕೇಳಿದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗಕತ್ತೈತೆ ನನಗೆ.
ಹಂಗನಪ್ಪ ಅದು ನೆಟ್ಟಂದು ಮಾತಾಡಿದೆ ಅಂದ್ರೆ ಬೇಜಾರಾಕತಿ, ಆಗದೇನು ಮಾಡ್ತತಿ ಹೇಳು? ನಮಗೆ ಎಷ್ಟು ಬೇಜಾರಾಗೈತೆ ಅಂತ ನಿಮಗೇನು ಗೊತ್ತೈತೆ? ಹಂಗ ಮಾತಾಡ್ತೀರಿ ಈಗ ನೆಟ್ಟಗ, ನಾನು ಮಾತಾಡಿದಷ್ಟ ಕಾಣ್ತತಿ, ನೀವು ಮಾಡಿರೋದು ಏನಾರು ಕಾಣಿ ಕಾಣ್ತತೇನ? ಈಗೇನ ಕಾರ್ಯದಾಗ ಮಾತಾಡಬಾರ್ದು ಅಂತ ಸುಮ್ಮನದನಿ. ಚಂದಾಗಿ ಬಂದಿರಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ರಿ. ಮಾಡಿರೋ ಅಡುಗೆನ ಕೆಡಿಸಿದ್ರೆ ಎದಕ್ಕೆ ಬಂತದ?
ಯಾಕ್ರಿ ಅಕ್ಕರ, ನಾವೇನ್ ಮಾಡವಂತದ್ ನಿಮಗೆ ಮಾಡಬಾರ್ದಂತದ? ಹಿಂಗೆಲ್ಲ ಮಾಡಿದ್ರೆ ನಮಗೂ ಬ್ಯಾಸರ ಆಕತ್ರಿ. ಏನ್ ಹೇಳ್ಬೇಕಂತನ ಗೊತ್ತಾಗಲ್ಲ ನನಗಂತೂ.
ಸುಮ್ಮನೆ ಸಮಾಧಾನ ಮಾಡ್ಕೆ, ಏನಾತು? ಒಂದ್ ಮಾತಂದ್ರೆ ಏನ್ ಸೌಕಳಿ ಬಂತೆ ನಿನಗೇನಾರ ಮೈ ಕೈ? ಹೋಗ್ಲಿ ಬಿಡು, ಏನಾತು? ದೊಡ್ಡವರು ಒಂದ್ ಮಾತಂದಾರ ಅನ್ಬೇಕು, ಸುಮ್ಮನಾಗ್ಬೇಕು. ನೀನು ಆಟ ಈ ನಮ್ನೆ ಆಳಕತ್ತಿದೆ ಅಂದ್ರೆ ನಿನ್ ಮಗಳಿಗೆ ಹೆಂಗ ಆಗ್ಬೇಡ, ಇದು ಒಳ್ಳೆ ಮಾಡಕತ್ತಾರ ಬಿಡೋ, ನನಗೆ ಕಾರ್ಯ ಮಾಡಲಿಲ್ಲ ರೊಟ ಹೊತ್ತು ಅನ್ಕಂತದ್ದು ಅಣ್ಣ ಕಾಣಲ್ಲೇನಾಕಿ? ಇಲ್ಲಿ ಬಿಡಲ್ಲ ಅಲ್ತಕ್ಕ, ನನಗೇನ್ ಮೈ ಕೈ ಸೌಕಳಿ ಬರೋದಿಲ್ಲ ಬಿಡ ಅವ್ರದ್ದೊಂದು ಮಾತು ಕೇಳಿದ್ರೆ. ಆದ್ರೆ ನಾನು ಎರಡು ಡೇಟ್ ಹೊಡೆದ್ರೆ ತಡ್ಕಂತಿದ್ದೆ, ಹಿಂಗ್ ಸುಚ್ಚಿ ಮಾತಾಡ್ತಾರಲ್ಲ, ಇಂಥ ಮಾತು ನನಗೆ ತಡ್ಕಣಕ್ಕಾಗಂಗಿಲ್ಲ ನೋಡು. ಏನಾತು? ಹಾ, ನಾವೇನ್ ಮಾಡ್ಬಾರ್ದು ಮಾಡೇವಿ ಇವ್ರಿಗೆ? ಇವ್ರಿದ್ದ ನಮ್ಗೆ ಹಂಗಾಗೈತಿ ಹಿಂಗಾಗೈತಿ ಅಂತಾರಲ್ಲ, ಅದು ಇಂಥ ಕಾರ್ಯದ ಕರೆದು ಎಷ್ಟು ದಿವಸದ ಅನ್ಕೊಂಡಿದ್ರೆ ಈ ನಮ್ನೆ ಅವಮಾನ ಮಾಡ್ಬೇಕು ನಮಗ ಅಂತಂದು.
ಏಕ ನೀ ಮಾಡಕತ್ತಿರೋದು ಒಂದು ಸ್ವಲ್ಪ ಸರಿ ಇಲ್ಲ ನೋಡು. ಸೊಸಿಗೆ ನೋಡಿದ್ರ ಲಕ್ಷ ಗಂಟ್ಲೆ ರೊಕ್ಕ ಹಾಕಿ ಬಂಗಾರ ತಂದು ಕೊಟ್ಟಿದಿ, ಮಗ್ ಒಂದು ತೊಲೆ ಚೈನಾ ತಂದಿಲ್ಲ ಅಂದು ಈ ನಮ್ನಿ ಸಿಟ್ ಸಿಟ್ ಮಾಡಕತ್ತಿಲ್ಲ ನೀ ಬೀಗರಿಗೆ. ಇದು ನೀ ಮಾಡಕತ್ತಿರೋದು ನಿನಗ ಚಂದ ಕಾಣಿಸತ್ತೆ ನೋಡು, ವಿಚಾರ ಮಾಡೊಂದಿಟ್ಟು. ಇರ್ಲಿ ಬಿಡು ನಾಗಣ್ಣ, ನಮ್ಮ ಸಲುವಾಗಿ ನೀ ಯಾಕೆ ಅಕ್ಕನ ಜೊತೆ ಜಗಳ ಮಾಡ್ಕೊಂತಿದಿ? ನೀವು ಅಕ್ಕ ತಮ್ಮ ಚಂದಾಗಿರ್ರಿ. ನಾವೇನಪ್ಪ ಹೆಣ್ಣು ಕೊಟ್ಟೇವಿ, ಮುಗೀತು ನಮ್ದು. ಕೊಟ್ಟ ಹೆಣ್ಣು ಕುಲ್ ಕೊರಗ ಅನ್ನಂಗೆ ಅಕ್ಕಿಗೆ ನಮಗೆ ಏನು ಸಂಬಂಧ ಇಲ್ಲ. ಅವ್ರು ಲಕ್ಷ ಗಂಟ್ಲೆ ಏನಾರ ಬಂಗಾರ ತಂದು ಹಾಕ್ಲಿ, ಮತ್ತೊಂದರ ಮಾಡ್ಕೆಲ್ಲಿ, ನಾವೇನು ಮಾಡಾರಪ್ಪ? ಆತ್ ತಗ, ಮುಗಿಸ್ಕೊಂಡ್ ಬರ್ರಿ ನೀವು, ನಾವು ಹೋಗಿರ್ತೇವೆ ಮುಂದೆ.
ಚಿಕ್ಕಮ್ಮರ ಸಾಕ್ ಬಿಡ್ರಿ, ಎಷ್ಟಂತ ಹೆದರ್ಸ್ತೀರಿ? ಆ, ನಿಮ್ಮ ನಿಮ್ಮ ಮಾತು ಕೇಳಿ ನೋಡ್ರಿ, ಸುಮ್ಮಿ ಸುಮ್ಮಿ ಗಂಡನ ಮಕ ನೋಡಂಗಿಲ್ಲ. ಹೋಗ್ಲಿ ಬಿಡ್ರಿ ಇವ್ರದ್ದು ಪಾಪಕ್ಕೆ ಮೀನಾಕ್ಷಿ ಮಕ ನೋಡ್ರಿ, ಆ ನಮ್ನೆ ಸಪ್ಪೆ ಮಾಡ್ಕೊಂಡ್ ಕುಂತಾಳ, ಅವರು ಅವರಪ್ಪನ್ ಬೈದಿರಿ ಅಂತೇಳಿ. ಆ, ನೀವು ತೀರಾ ನಕಲಿ ಮಾಡ್ತೀರಿಪ್ಪ.
<laughs> ನಾನು ಹಂಗ ಒಂದು ಸ್ವಲ್ಪ ನಕಲಿ ಮಾಡಂತಡಿ ಅಂತ ಮಾಡಕತ್ತಿದ್ದೆ, ಮಾಡ್ಕೆಂತ ಮಾಡ್ಕೆಂತ ಅದು ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತು. ಆದ್ರೆ ಇವ್ರು ಇಷ್ಟು ಸಂಪಾನಿದ್ರೆ ನಡೆಯಂಗಿಲ್ಲ ಬಿಡಲ್ಲ ಅಲ್ತವ.